ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Study with Siddu YouTube ಚಾನಲ್ಗೆ. ಸ್ನೇಹಿತರೆ, ದ್ವಿತೀಯ PUCಯ ಭಾಗ ಬಿ ಸಮಗ್ರ ಅರ್ಥಶಾಸ್ತ್ರ ಪರಿಚಯ, 7ನೇ ಚಾಪ್ಟರ್ ಆದಂಥ ಸಮಗ್ರ ಅರ್ಥಶಾಸ್ತ್ರ ಪರಿಚಯ. ಈ ಒಂದು ಚಾಪ್ಟರ್ನಲ್ಲಿ 4 ಅಂಕಕ್ಕೆ ಕೇಳಿದಂಥ ಒಂದು ಇಂಪಾರ್ಟೆಂಟ್ ಕ್ವಶನ್ನ ನಿಮಗೆ ಇವತ್ತಿನ ಒಂದು ಕ್ಲಾಸ್ನಲ್ಲಿ ಹೇಳ್ತಾ ಇದ್ದೀನಿ. ಆ ಒಂದು ಕ್ವಶನ್ನ ಹಲವಾರು ಬಾರಿ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿದ್ರೆ ಸ್ನೇಹಿತರೆ. ಆ ಒಂದು ಕ್ವಶನ್ ಯಾವುದಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳಲ್ಲಿ ಎರಡು ಸರ್ಕಾರ ಮತ್ತು ಕುಟುಂಬ ವಲಯಗಳ ಪಾತ್ರವನ್ನು ತಿಳಿಸಿ ಅಂತ ಕೇಳಿದ್ರೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯಾಗಿ ಕ್ವಶನ್ನ ಕೊಡ್ತಾರೆ. ಇದಕ್ಕೆ ಯಾವ ರೀತಿಯಾಗಿ ನಾವು ಎಕ್ಯುರೇಟಾಗಿ ಮತ್ತು ಪರ್ಫೆಕ್ಟಾಗಿ ಪ್ರಿಪೇರ್ ಆಗೋದು ಅಂತ ನಿಮಗೆ ಇವತ್ತಿನ ಒಂದು ಕ್ಲಾಸ್ನಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರು ನಮ್ಮ ಒಂದು ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ಎಲ್ಲರಿಗೆ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಕ್ವಶನ್ಗೆ ಯಾವ ರೀತಿಯಾಗಿ ನಾವು ಪ್ರಿಪೇರ್ ಆಗೋದು ಮತ್ತು ಯಾವ ಒಂದು ಪಾಯಿಂಟ್ಸ್ ನೆನ್ಪಿಟ್ಕೊಂಡು ಹೋಗೋದು ಜನರಲ್ ಆಗಿ ಅಂತ ಇವತ್ತಿನ ಒಂದು ಕ್ಲಾಸ್ನಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಯಾಕಂದರೆ ನೀವು ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಯಾವ ಒಂದು ಪಾಯಿಂಟ್ಸ್ಗಳನ್ನ ನೆನ್ಪಿಟ್ಕೊಂಡು ಹೋಗ್ಬೇಕು ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ ಮತ್ತು ಯಾವ ಒಂದು ಮೆಥಡ್ನಲ್ಲಿ ಬರೀಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಬನ್ನಿ, ಯಾವ ರೀತಿಗೆ ಡೈರೆಕ್ಟಾಗಿ ಬರೋಣ, ಯಾವ ರೀತಿಗೆ ಬರೀದೆ ಅಂತ ನೋಡ್ತಾ ಹೋಗೋಣ. ಈಗ ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳಲ್ಲಿ ಸರ್ಕಾರ ಮತ್ತು ಕುಟುಂಬ ವಲಯಗಳ ಪಾತ್ರವನ್ನು ತಿಳಿಸಿ ಅಂತ ಕೇಳ್ತಾರೆ. ಈ ರೀತಿಯಾಗಿ ಕ್ವಶನ್ ಕೇಳ್ತಾರೆ. ಈ ರೀತಿ ಕ್ವಶನ್ ಕೇಳಿದಾಗ ಸ್ನೇಹಿತರೆ, ಯಾವುದೇ ಒಂದು ಕ್ವಶನ್ನ ಕೇಳಿ, ಕ್ವಶನ್ನ ಕೇಳಿದಾಗ ಅದಕ್ಕೆ ಇಂಟ್ರೊಡಕ್ಷನ್ನ ಬರಲೇಬೇಕಾಗುತ್ತೆ. ನಾವು ಫಸ್ಟ್ ಒಂದು ಪಾಯಿಂಟ್ ಇಂಟ್ರೊಡಕ್ಷನ್ ಬರಬೇಕಾಗುತ್ತೆ. ಅದಾದಮೇಲೆ ಒಂದು 2ರಿಂದ 3 ಲೈನ್ ಬಿಟ್ಟು ಎಕ್ಸ್ಪ್ಲನೇಷನ್ ಬರೀಬೇಕಾಗುತ್ತೆ. ಅದಾದಮೇಲೆ ಕನ್ಕ್ಲೂಷನ್ನ ಬರಬೇಕು. ಈ ಒಂದು 3 ಮೆಥಡ್ನ ನೀವು ಅನುಸರಿಸಬೇಕಾಗುತ್ತೆ. ಯಾಕಂದರೆ ಈ 3 ಮೆಥಡ್ನಲ್ಲಿ ಬರೋದ್ರಿಂದ, ಪ್ಯಾರಾಗ್ರಾಫ್ ಮಾಡಿ ಬರೋದ್ರಿಂದ ಇವ್ಯಾಲ್ಯೂಯೇಟರ್ಗೆ ಆ ಒಂದು ಆನ್ಸರ್ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಮತ್ತು ಆ ಒಂದು ಆನ್ಸರ್ಗೆ ಸಂಪೂರ್ಣವಾದ ಅಂಕಗಳು ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಈ 3 ಮೆಥಡ್ನ ನೀವು ಫಾಲೋ ಮಾಡಿ. ಈಗ ಈ ಕ್ವಶನ್ಗೆ ಯಾವ ರೀತಿಗೆ ಆನ್ಸರ್ ಬರುತ್ತೆ ಅಂತ ನೋಡ್ತಾ ಹೋಗೋಣ ಈಗ ಸ್ನೇಹಿತರೆ. ನಾನು ಕ್ವಶನ್ ಇಲ್ಲಿ ಈ ರೀತಿಯಾಗಿ ಆನ್ಸರ್ನ ಕೊಡ್ತೀರ, ಬಟ್ ಈ ಒಂದು ಆನ್ಸರ್ ನಿಮಗೆ ಡಿಫಿಕಲ್ಟ್ ಆಗುತ್ತಂದರೆ ನಾನು ಒಂದು ಆನ್ಸರ್ನ ಮಾಡಿದ್ದೀನಿ, ನೋಡ್ತಾ ಹೋಗೋಣ ಈಗ ಯಾವ ರೀತಿ ಅಂದರೆ. ಸ್ನೇಹಿತರೆ, ಇದೇ ಒಂದು ಕ್ವಶನ್ ತೊಗೊಳೋಣ. ಫಸ್ಟು ಇಲ್ಲಿಂದ ಸ್ಟಾರ್ಟ್ ಮಾಡೋಕೆ ಮಿಡಲಿಂದ. ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳಲ್ಲಿ ಸರ್ಕಾರ ಮತ್ತು ಕುಟುಂಬ ವಲಯಗಳು ಒಂದೇ ನಾಣ್ಯದ ಎರಡು ಮುಖಗಳಂತಿವೆ ಅಂತ ಬರುತ್ತೆ ಸ್ನೇಹಿತರೆ. ಈ ಒಂದು ಕೀ ಪಾಯಿಂಟ್ಸ್ನ ನೆನ್ಪಿಟ್ಕೊಂಡು ಹೋಗಿ ಸ್ನೇಹಿತರೆ. ಈ ನೀವು ಸರ್ಕಾರ ಮತ್ತು ಕುಟುಂಬಗಳು ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳಲ್ಲಿ ಒಂದೇ ನಾಣ್ಯದ ಎರಡು ಮುಖಗಳಂತೆ ಇವೆ ಮತ್ತು ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳಲ್ಲಿ ಸರ್ಕಾರ ಮತ್ತು ಕುಟುಂಬ ವಲಯಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಇಷ್ಟರಿಂದ 2ರಿಂದ 3ರಿಂದ 4 ಲೈನ್ ಬರೆದ್ರೆ ನಿಮಗೆ ಇಂಟ್ರೊಡಕ್ಷನ್ ಆಯಿತು. ಇದೇ ಕೀ ಪಾಯಿಂಟ್ಸ್ನ ಹಾಕಿ ನೀವು 3ರಿಂದ 4 ಲೈನ್ ಬರೆದ್ರೆ ಅಂದರೆ ಅದು ಇಂಟ್ರೊಡಕ್ಷನ್ ಆಗುತ್ತೆ ಸ್ನೇಹಿತರೆ. ಇಂಟ್ರೊಡಕ್ಷನ್ ಆದಮೇಲೆ ಈ ರೀತಿಯಾಗಿ ನೀವು ಎಕ್ಸ್ಪ್ಲನೇಷನ್ ಕೊಟ್ಕೊಂತ ಹೋಗ್ಬೋದು. ಕುಟುಂಬ ವಲಯಗಳು ಯಾವ ರೀತಿ ಪಾತ್ರ ವಹಿಸುತ್ತೆ ಮತ್ತು ಸರ್ಕಾರ ವಲಯಗಳು ಯಾವ ರೀತಿಯಾಗಿ ಪಾತ್ರ ವಹಿಸುತ್ತೆ ಅಂತ ನೀವು ಬರಿತಾ ಹೋಗ್ಬೇಕಾಗತ್ತೆ. ನೋಡಿ, ಇಲ್ಲಿ ಈಗಾಗಲೇ ಕೊಟ್ಟಿದ್ದಾರೆ ಸರ್ಕಾರ ವಲಯ ಏನು ಮಾಡುತ್ತೆ ಮತ್ತು ಕುಟುಂಬ ಏನು ಮಾಡುತ್ತೆ. ಜನರಲ್ಲಾಗಿ ನಾವು ಪ್ರಜಾಪ್ರಭುತ್ವ ಸರ್ಕಾರದಲ್ಲಿರೋದ್ರಿಂದ ಸ್ನೇಹಿತರೆ, ನಮಗೆ ಸರ್ಕಾರ ಏನು ಮಾಡುತ್ತೆ ಅನ್ನೋದು ನಮಗೆ ಜನರಲ್ಲಾಗಿ ಗೊತ್ತಿರುತ್ತೆ.
ಸರ್ಕಾರ ಏನು ಮಾಡುತ್ತೆ ಅಂದರೆ ಸ್ನೇಹಿತರೆ, ದೇಶಕ್ಕೆ ಬೇಕಾಗಿರುವ ಶಾಸನಗಳನ್ನು ರೂಪಿಸುವುದು. ಸ್ನೇಹಿತರೆ, ನೀವು ಏನು ಮಾಡ್ತೀರಾ ಗೊತ್ತಿಲ್ಲ, ಈ ಒಂದು ಪಾಯಿಂಟ್ಸ್ನ ನೆನ್ಪಿಟ್ಕೊಂಡು ಹೋಗಿ. ಏನು ಮಾಡುತ್ತೆ ಸರ್ಕಾರ? ಸರ್ಕಾರ ದೇಶಕ್ಕೆ ಬೇಕಾಗಿರೋ ಶಾಸನ ರೂಪಿಸುವುದು, ಇದು ಒಂದನೇ ಪಾಯಿಂಟ್ ಆಗಿರುತ್ತೆ. ಮತ್ತು ಶಾಸನವನ್ನು ಜಾರಿಗೆ ತರುವುದು ಸ್ನೇಹಿತರೆ, ಇದು ಎರಡನೇ ಪಾಯಿಂಟ್ ಆಗುತ್ತೆ ಸ್ನೇಹಿತರೆ. ಅದಾದಮೇಲೆ ನ್ಯಾಯದಾನ ಮಾಡುವ ಗುರುತರ ಜವಾಬ್ದಾರಿ ನಿರ್ವಹಿಸುತ್ತದೆ, ಇದು ಮೂರನೇ ಪಾಯಿಂಟ್ ಸ್ನೇಹಿತರೆ. ಅದಾದಮೇಲೆ ಜನತೆಗೆ ಬೇಕಾಗಿರುವ ಶಿಕ್ಷಣ ಒದಗಿಸುತ್ತದೆ, ಇದು ನಾಲ್ಕನೇ ಪಾಯಿಂಟು. ಕುಡಿಯುವ ನೀರನ್ನು ಒದಗಿಸುತ್ತದೆ, ಇದು ಐದನೇ ಪಾಯಿಂಟು. ಅದಾದಮೇಲೆ ಆರೋಗ್ಯ ಮತ್ತು ಮೂಲ ಸೌಕರ್ಯವನ್ನು ಒದಗಿಸುವ ಜವಾಬ್ದಾರಿ ಹೊಂದಿಸುತ್ತದೆ, ಇದು ಐದನೇ ಪಾಯಿಂಟ್ ಸ್ನೇಹಿತರೆ. ಈ ರೀತಿಯಾಗಿ ನೀವು 5 ಪಾಯಿಂಟ್ಸ್ನ ನೀವು ಎಕ್ಸ್ಪ್ಲನೇಷನ್ನ ಮಾಡ್ತಾ ಹೋದ್ರಿ ಅಂದರೆ ಅಲ್ಲೇ ಒಂದು ಪೇಜ್ ನಿಮಗೆ ತುಂಬುತ್ತೆ. ಈ ಒಂದು ಪಾಯಿಂಟ್ಸ್ನ ಹಾಕಿ ನೀವು ಈ ಒಂದು ಪಾಯಿಂಟ್ ಅಂತ ಹಾಕಿ ಸರ್ಕಾರ ಏನು ಮಾಡುತ್ತೆ, ಶಾಸನವನ್ನು ರೂಪಿಸುತ್ತದೆ, ಇದು ಒಂದು ಪಾಯಿಂಟ್. ಈ ರೀತಿ ಪಾಯಿಂಟ್ ಹಾಕಿ ಅದನ್ನು ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗಿ ಸ್ನೇಹಿತರೆ. ಆ ರೀತಿಗೆ ಮಾಡೋದ್ರಿಂದ ನಿಮಗೆ ಅಲ್ಲೇ ಒಂದು ಪೇಜ್ ತುಂಬುತ್ತೆ. ಕೇವಲ ಸರ್ಕಾರದ ಒಂದು ವಲಯದ್ದೇ ಒಂದು ಪೇಜ್ ತುಂಬುತ್ತೆ. ಮತ್ತು ಕುಟುಂಬ ವಲಯದ ಕೂಡ ಈ ರೀತಿಯಾಗಿ ಪಾಯಿಂಟ್ಸ್ ಹಾಕಿ ಬರೆದಾಗ ಅದ್ರದ್ದು ಕೂಡ ಒಂದು ಪೇಜ್ ತುಂಬುತ್ತೆ. ಈ ರೀತಿಗೆ ನೀವು ಪೇಜ್ ತುಂಬಿಸಿ ಬರೋದು ಮತ್ತು ನೀಟಾಗಿ ಬರೋದ್ರಿಂದ ಅಂಕಗಳು ಕೂಡ ಪೂರ್ಣವಾಗಿ ಸಿಗ್ತವೆ ಸ್ನೇಹಿತರೆ. ಅದಾದ್ಮೇಲೆ ಮತ್ತೇನು ಮಾಡ್ತಾನೆ ಸ್ನೇಹಿತರೆ, ಸರ್ಕಾರ ವೆಚ್ಚಗಳನ್ನು ಭರಿಸಲು ಜನತೆಯ ಮೇಲೆ ತೆರಿಗೆ ವಿಧಿಸುತ್ತದೆ ಸ್ನೇಹಿತರೆ. ಇದು ಯೂಶ್ವಲಿ ನಮ್ಗೆ ಗೊತ್ತೇ ಇದೆ, ತೆರಿಗೆ ವಿಧಿಸುತ್ತೆ. ಇದು ಆರನೇ ಪಾಯಿಂಟ್ ಸ್ನೇಹಿತರೆ. ಸರ್ಕಾರ ಹಲವಾರು ಉತ್ಪಾದನಾ ಚಟುವಟಿಕೆಗಳನ್ನು ನಿರ್ವಹಿಸುತ್ತದೆ, ಇದು ಏಳನೇ ಪಾಯಿಂಟ್. ಸರ್ಕಾರ ಕೆಲವು ಸಾಮಾಜಿಕ ಮತ್ತು ಆರ್ಥಿಕ ಗುರಿ ಸಾಧನೆಗೋಸ್ಕರ ಜನರ ಆರ್ಥಿಕ ಚಟುವಟಿಕೆಗಳನ್ನು ನಿಯಂತ್ರಿಸಲು ಮತ್ತು ನಿರ್ದೇಶನ ಮಾಡುವ ಕಾರ್ಯದಲ್ಲಿ ನಿರತವಾಗಿರುತ್ತದೆ. ಇಷ್ಟು ಪಾಯಿಂಟ್ಸ್, ಒಂದು 6ರಿಂದ 7 ಪಾಯಿಂಟ್ನ ಹಾಕಿಕೊಂಡು ನೀವೇನು ಎಕ್ಸ್ಪ್ಲನೇಷನ್ ಮಾಡ್ತಾ ಹೋದ್ರಿ ಅಂದರೆ ಬರೀ ಕೇವಲ ಸರ್ಕಾರದ್ದೇ ಒಂದು ಪೇಜ್ ತುಂಬೋದ್ರಿಂದ ನಿಮಗೆ ಅದು ಇವ್ಯಾಲ್ಯೂಯೇಟರ್ಗೆ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಮತ್ತು ಅದು ಸುಲಭವಾಗಿ ಅಂಕಗಳು ನಿಮಗೆ ಸಿಗ್ತವೆ ಸ್ನೇಹಿತರೆ. ಕೇವಲ ಸರ್ಕಾರದ್ದೇ ಒಂದು ಪೇಜ್ ತುಂಬುತ್ತೆ. ನಿಮ್ಗೇನಾದ್ರು ಟೈಮ್ ಇತ್ತಂದರೆ ಈ ರೀತಿಗೆ ನೀವು ಪಾಯಿಂಟ್ಸು 1 ಪಾಯಿಂಟು ಶಾಸನಗಳನ್ನು ರೂಪಿಸುತ್ತದೆ, ಈ ರೀತಿಗೆ ಬರೀ ಶಾಸನಗಳನ್ನು ರೂಪಿಸುತ್ತದೆ. ಎರಡನೇ ಪಾಯಿಂಟು ಆ ಶಾಸನಗಳನ್ನು ಜಾರಿಗೆ ತರುತ್ತದೆ ಅಂತ ಬರೀರಿ. ಮತ್ತು ಮೂರನೇ ಪಾಯಿಂಟು ಜನರಿಗೆ ಬೇಕಾಗಿರುವ ಶಿಕ್ಷಣವನ್ನು ಒದಗಿಸುತ್ತದೆ. ಮತ್ತು ನಾಲ್ಕನೇ ಪಾಯಿಂಟು ಆರೋಗ್ಯ ಮತ್ತು ಮೂಲ ಸೌಕರ್ಯವನ್ನು ಒದಗಿಸಿ. ಈ ರೀತಿಯಾಗಿ ಪಾಯಿಂಟ್ಸ್ನ ಹಾಕಿ ಅದನ್ನು ಎಕ್ಸ್ಪ್ಲನೇಷನ್ನ ಮಾಡ್ತಾ ಹೋಗಿ, ಅಲ್ಲೇ ಒಂದು ಪೇಜ್ ನಿಮಗೆ ತುಂಬುತ್ತೆ. ಅದಾದಮೇಲೆ ಈ ಕುಟುಂಬ ವಲಯಕ್ಕೆ ಬರೋಣ ಸ್ನೇಹಿತರೆ. ಕುಟುಂಬ ವಲಯ ಏನು ಮಾಡ್ತಂತ ನಿಮ್ಗೆ ಗೊತ್ತಿದೆ. ನಾವು ಕುಟುಂಬ ವಲಯ ಅಂದರೆ ನಾವು ಸಮಾಜ, ಈಗ ನಾವು ಏನು ಸಮಾಜದಲ್ಲಿ ಬದುಕ್ತೀವಿ ಅದೇ ಕುಟುಂಬ ವಲಯ. ಕುಟುಂಬ ವಲಯ ಏನು ಮಾಡ್ತಂದರೆ, ಕುಟುಂಬ ವಲಯ ಏನು ಮಾಡುತ್ತೆ, ಸ್ವಂತ ಅನುಭವಕ್ಕೆ ಸಂಬಂಧಿಸಿದ ತೀರ್ಮಾನಗಳು ತೆಗೆದುಕೊಳ್ಳುತ್ತದೆ. ಇದು ವ್ಯಕ್ತಿ ಮತ್ತು ಜಂಟಿಯಾಗಿ ನಿರ್ಧರಿಸುವ ವ್ಯಕ್ತಿಗಳ ಸಮೂಹವನ್ನು ಕುಟುಂಬ ಒಳಗೊಂಡಿದೆ. ಸ್ನೇಹಿತರೆ, ಕುಟುಂಬ ವಲಯ ಬಗ್ಗೆ ಬರೆಯೋಕ್ಕಿಂತ ಮುಂಚೆ ಕುಟುಂಬ ಅಂದರೆ ಏನಂತ ಬರೆಯೋ ಸ್ನೇಹಿತರೆ, ಸಾರಿ, ಇಲ್ಲಿ ಅದನ್ನ ಹೇಳ್ಬೇಕಾಗಿತ್ತು. ಸರ್ಕಾರದ ಬಗ್ಗೆ ಬರೆಯೋಕ್ಕಿಂತ ಮುಂಚೆ ಸರ್ಕಾರ ಅಂದರೆ ಏನಂತ ನೀವು ಮೀನಿಂಗ್ ಬರೀರಿ ಫಸ್ಟು. ಯಾಕಂದರೆ ಅದು ಇವ್ಯಾಲ್ಯೂಯೇಟ್ರಿಗೆ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ.
ಸರ್ಕಾರದ ಮೀನಿಂಗ್ ಬರೀರಿ. ಸರ್ಕಾರ ಅಂದರೆ ಏನಂತ ಮೀನಿಂಗ್ ಬರೀ. ಸರ್ಕಾರ ಅಂದರೆ ಈಗ ಸಿಂಪಲ್ಲಾಗಿ ಹೇಳ್ತೀನಿ ನಿಮಗೆ. ಸರ್ಕಾರ ಅಂದರೆ ಜನಪ್ರತಿನಿಧಿಗಳಿಂದ ಕೂಡಿದಂಥ ಒಂದು ಸಮೂಹವನ್ನು ನಾವು ಸರ್ಕಾರ ಅಂತ ಕರಿತೀವಿ. ಇಷ್ಟೇ ಒಂದು ಲೈನಲ್ಲಿ ಬರೆದ್ರೆ ನಿಮಗೆ ಮೀನಿಂಗ್ ಆಯಿತು. ಇದನ್ನು ಈ ರೀತಿಯಾಗಿ ಬರಿಬೋದು. ಮತ್ತು ಕುಟುಂಬ ಅಂದರೆ ಏನು? ಕುಟುಂಬ ಅಂದರೆ ಇದು ವ್ಯಕ್ತಿ ಮತ್ತು ಜಂಟಿಯಾಗಿ ನಿರ್ಧರಿಸುವ ವ್ಯಕ್ತಿಗಳ ಸಮೂಹವನ್ನು ಕುಟುಂಬ ಅಂತೀವಿ. ಕುಟುಂಬ ಅಂದ್ರೆ ವ್ಯಕ್ತಿಗಳ ಒಂದು ಸಮೂಹವನ್ನು ಕುಟುಂಬ ಅಂತೀವಿ. ಈ ರೀತಿಯಾಗಿ ಒಂದು ಮೀನಿಂಗ್ ಬರೀರಿ. ಮೀನಿಂಗ್ ಬರೆದ್ಮೇಲೆ ಏನು ಮಾಡ್ತದೆ ಕುಟುಂಬ? ಇದು ವೈಯಕ್ತಿಕವಾಗಿ ನಿರ್ಧಾರ ತಗೊಳುತ್ತೆ ಮತ್ತು ತಮ್ಮ ಅನುಭವಕ್ಕೆ ಬೇಕಾಗಿರುವ ಖರ್ಚುಗಳನ್ನು ಮಾಡುತ್ತೆ. ಮತ್ತು ಆರ್ಥಿಕತೆಯಲ್ಲಿ ಕುಟುಂಬವು ಎರಡು ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತದೆ. ಅವು ಏನಂದರೆ, ಉತ್ಪಾದನೆಗೆ ನೆರವಾಗುವ ಉತ್ಪಾದನಾಂಗದ ಭೂಮಿ, ಶ್ರಮ, ಬಂಡವಾಳ ಸಂಘಟನೆಯನ್ನು ಒದಗಿಸುತ್ತದೆ. ಸ್ನೇಹಿತರೆ, ಇದು ಏನು ಮಾಡುತ್ತೆ ಅಂದರೆ, ಸರ್ಕಾರಕ್ಕೆ ಏನು ಮಾಡುತ್ತೆ ಕುಟುಂಬ ವಲಯ? ಸರ್ಕಾರಕ್ಕೆ ಬೇಕಾಗಿರುವ ಭೂಮಿಯನ್ನು ಒದಗಿಸುತ್ತದೆ. ಭೂಮಿ ಅಂದ್ರೆ ಈಗ ನಮ್ಮ ಭೂಮಿ, ಕೆಲವೊಮ್ಮೆ ಭೂಮಿಗೆ ಕೈಗಾರಿಕೆಗಳು ಬರ್ತಾ ಇರ್ತವೆ. ಆ ಒಂದು ಕೈಗಾರಿಕೆಗಳಿಗೆ ಭೂಮಿನ ಕೊಡಬೇಕಾಗುತ್ತೆ. ಈ ರೀತಿಯಾಗಿ ಭೂಮಿನ ಕೊಡುತ್ತೆ. ಮತ್ತು ಶ್ರಮ, ಶ್ರಮ ಅಂದರೆ ಶ್ರಮಿಕರು, ಕೆಲಸಗಾರರು, ಕೆಲಸಗಾರರನ್ನು ಕೊಡ್ತೈತಿ ಕುಟುಂಬ ವಲಯಗಳು. ಅಂದರೆ ಕುಟುಂಬ ವಲಯ ಅಂದ್ರೆ ಸಮಾಜ, ಸಮಾಜದಲ್ಲಿರುವ ಜನರು ಸರ್ಕಾರಕ್ಕೆ ಕೆಲಸ ಮಾಡೋಕೆ ಹೋಗ್ತಾರೆ. ಶ್ರಮನ ಒದಗಿಸುತ್ತೆ ಮತ್ತು ಬಂಡವಾಳ, ಮತ್ತು ಸರ್ಕಾರಕ್ಕೆ ಬಂಡವಾಳ ಹಾಕ್ತೀವಿ, ಕಂಪನಿಗಳಲ್ಲಿ ಬಂಡವಾಳ ಹೂಡೋದು ಮತ್ತು ಸಂಘಟನೆಯನ್ನು ಪೂರೈಸೋದು. ಸಂಘಟನೆ ಅಂದರೆ ಜನರನ್ನು ಒಗ್ಗೂಡಿಸುವುದು. ಈ ರೀತಿಯಾಗಿ ಕೆಲಸ ಮಾಡ್ತೇವೆ ಸ್ನೇಹಿತರೆ. ಈ ರೀತಿಯಾಗಿ ಇದರಲ್ಲಿ ಕೂಡ ಒಂದು ಮೂರರಿಂದ ನಾಲ್ಕರಿಂದ ಐದು ಲೈನ್ನ ನೀವು ನಾಲ್ಕರಿಂದ ಐದು ಪಾಯಿಂಟ್ಸ್ನ ಹಾಕಿ ಬರೆದ್ರೆ ಇಲ್ಲಿ ಕೂಡ ನಿಮಗೆ ಒಂದು ಪೇಜ ಅಬೋವ್ ನಿಮಗೆ ಇಲ್ಲಿ ಇದಾಗುತ್ತೆ, ಕ್ಯೂರ್ ಆಗುತ್ತೆ. ಇದರಲ್ಲಿ ಫಸ್ಟ್ ಒಂದು ಪಾಯಿಂಟ್ ಹೇಳ್ತೀನಿ, ಯಾವುದೋ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತ ನೋಟ್ ಮಾಡ್ಕೊಳ್ಳಿ. ಫಸ್ಟ್ ಒಂದು ಪಾಯಿಂಟ್ ಅಂದರೆ ಸ್ವಂತ ಅನುಭವಕ್ಕೆ ಸಂಬಂಧಿಸಿದ ತೀರ್ಮಾನಗಳನ್ನು ತೆಗೆದು, ಇದು ಒಂದು ಫಸ್ಟ್ ಪಾಯಿಂಟ್ ಆಗಿದೆ. ಇದಾದಮೇಲೆ ಇದು ವ್ಯಕ್ತಿ ಮತ್ತು ಜಂಟಿಯಾಗಿ ನಿರ್ಧರಿಸುವ ವ್ಯಕ್ತಿಗಳ ಸಮೂಹವನ್ನು ಕುಟುಂಬ ಒಳಗೊಂಡಿದೆ. ಇದು ಎರಡನೇ ಪಾಯಿಂಟು. ಅದಾದಮೇಲೆ ಆರ್ಥಿಕತೆಯಲ್ಲಿ ಕುಟುಂಬವು ಎರಡು ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತೆ. ಇದು ಮೂರನೇ ಪಾಯಿಂಟು. ಅದಾದಮೇಲೆ ಕುಟುಂಬ ವಲಯವು ಸರ್ಕಾರಕ್ಕೆ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆಯನ್ನು ಪೂರೈಸುತ್ತದೆ. ಇದು ಮೂರನೇ ಪಾಯಿಂಟು. ಅದಾದಮೇಲೆ ಉತ್ಪಾದನೆಯ ಸರಕು ಸೇವೆಗಳನ್ನು ಅನುಭೋಗಿಸುವ ಕಾರ್ಯನಿರ್ವಹಿಸುತ್ತದೆ. ಇದು ನಾಲ್ಕನೇ ಪಾಯಿಂಟು. ಮತ್ತು ಕುಟುಂಬದಿಂದ ಬರುವ ಈ ರೀತಿಯ ಬೇಡಿಕೆಯಿಂದ ಉದ್ಯಮಗಳು ತಮ್ಮ ಉತ್ಪನ್ನವನ್ನು ಮಾರಾಟ ಮಾಡಿ ಲಾಭ ಗಳಿಸುತ್ತದೆ. ನಾಲ್ಕನೇ ಪಾಯಿಂಟು. ಈ ರೀತಿಯಾಗಿ ಒಂದು ನಾಲ್ಕರಿಂದ ಐದು ಪಾಯಿಂಟ್ನ ಹಾಕಿ ನೀವು ಎಕ್ಸ್ಪ್ಲನೇಷನ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾದ 4ಕ್ಕೆ 4 ಅಂಕಗಳು ಸಿಗ್ತವೆ ಮತ್ತು ಅದು ಅವೇ ಇವ್ಯಾಲ್ಯೂವೇಟರ್ಗೆ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯಾಗಿ ನೀವು ಕ್ವಶನ್ಗೆ ಆನ್ಸರ್ನ ಮಾಡಬೇಕಾಗುತ್ತೆ. ಈ ರೀತಿಗೆ ಬರೆದ ಮೇಲೆ ನೀವು ಮತ್ತು ಲಾಸ್ಟ್ ಕನ್ಕ್ಲೂಷನ್ ಮೇಲೆ ಸರ್ಕಾರ ಏನು ಮಾಡುತ್ತೆ, ಕುಟುಂಬ ಏನು ಮಾಡುತ್ತೆ, ಸಂಕ್ಷಿಪ್ತವಾಗಿ ಒಂದು ಡೀಟೇಲ್ಸಾಗಿ ಒಂದು ಮೂರರಿಂದ ನಾಲ್ಕು ಲೈನ್ ಬರೆದ್ರೆ ನಿಮ್ಗೆ ಕ್ಲೋಸ್ ಮಾಡಬೇಕಾಗುತ್ತೆ. ಈ ರೀತಿಗೆ ಬರೆದಾಗ ನಿಮಗೆ 100% 4ಕ್ಕೆ 4 ಅಂಕಗಳು ಸಿಕ್ಕೇ ಸಿಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ನಿಮಗೆ ಪಾಯಿಂಟು, ಈ ಒಂದು ಕ್ವಶನ್ಗೆ ಈ ರೀತಿಗೆ ಬರೆದಾಗ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ತಿಳ್ಕೊಂಡಿನಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.